ಜೈ ಶ್ರೀರಾಮ್ ನನ್ನ ಯೂಟ್ಯೂಬ್ ಫ್ಯಾಮಿಲಿ, ನಿಮಗೆಲ್ಲರಿಗೂ Hubballi Adugemane and life ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡ್ರಿ, ನಾನು ದಿವಸ ಏನಪ್ಪ ಟಿಫಿನ್ ಮಾಡೋದು ಅಂತ ವಿಚಾರ ಮಾಡ್ಲಿಕತ್ತಿದ್ದೆ. ನೆನಪಾತ ಇಡ್ಲಿ ಹಿಟ್ಟಿತ್ತು ಅಂತ ಹೇಳಿ ಇಡ್ಲಿ ಮಾಡಿದೆ. ಇಡ್ಲಿ ತಿನ್ಲಿಕ್ಕೆ ಬೇಜಾರಾಗ್ತದ ಅನ್ನೋದಕ್ಕೆ ಇಡ್ಲಿ ಉಪ್ಪಿಟ್ಟು ಮಾಡಿದೆ. ಅದಕ್ಕೆ ಮ್ಯಾಲೆ ಆಲೂ ಭುಜಿಯಾ ಹಾಕೊಂಡು ಮ್ಯಾಲೆ ಕೊಬ್ಬರಿ ಚಟ್ನಿ ಜೊತೆ ತಿಂದ್ರೆ ಏನು ಸೂಪರ್ ಇರ್ತದ್ರಿ. ಹೆಂಗ್ ಮಾಡೇನಿ ಅಂತ ತೋರಿಸ್ತೇನೆ ಬರ್ರಿ. ನೋಡ್ರಿ, ಇಡ್ಲಿ ಮಾಡೋದಂತೂ ನಿಮಗೆ ಗೊತ್ತದ. ಅದ್ರ ಮ್ಯಾಲ್ ಬೇಕಂದ್ರೆ ನನಗ ಕಮೆಂಟ್ನಾಗ ಬರೀರಿ, ನಾನು ನಿಮಗೆ ತೋರಿಸ್ಕೊಡ್ತೇನೆ ಇಡ್ಲಿ ಹೆಂಗ್ ಮಾಡೋದಂತ. ಈಗ ಒಂದ್ ಕಡಾಯಿ ಕಾಯ್ಲಿಕ್ಕಿಟ್ಟೆ, ಅದ್ರೊಳಗೆ 2 ಚಮಚ ಎಣ್ಣೆ ಹಾಕಿದೆ, ಸಾಸಿವೆ ಹಾಕಿದೆ. ಚಟಪಟ ಅಂದ್ಮೇಲೆ ಒಂಚೂರು ಜೀರಿಗೆ ಹಾಕಿದೆ. ಅದು ಕರ್ದ ಮೇಲೆ ಉಳ್ಳಾಗಡ್ಡಿ ಹಾಕ್ಲಿಕತ್ತೇನ್ರಿ. 2 ಉಳ್ಳಾಗಡ್ಡಿ ಹಾಕೇನಿ. ಅದನ್ನ ಚಂದಾಗಿ ಕಲರ್ ಚೇಂಜ್ ಆಗೋ ತನಕ ಒಂದ್ ಸ್ವಲ್ಪ ತಾಳಿಸ್ಕೊಳ್ಳೋಣ ಅಂತ. ಅಷ್ಟ್ರೊಳಗೆ ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಬರ್ತದಲ್ಲ, ಅಲ್ಲಿ ಪ್ರೆಸ್ ಮಾಡಿದ್ರೆ ನಿಮಗ ನೋಟಿಫಿಕೇಶನ್ ಬರ್ತದ. ನೆನಪ್ಲೆ ಕಮೆಂಟ್ ಮಾಡ್ರಿ ಅಂತ ಹೇಳ್ತಾ ನೆಕ್ಸ್ಟ್ ಟೊಮೆಟೊ ಹಾಕಿದೆ. 2 ನಿಮಿಷ ತಾಳ್ಸಿದ ಮೇಲೆ ಅರಿಶಿನ ಹಾಕಿದೆ. ಅರ್ಧ ಚಮಚ ಅರಿಶಿನ ಹಾಕೀನಿ. ಆಮೇಲೆ ಒಂದೆರಡು ಸ್ಪೂನ್ ಅಷ್ಟು ಖಾರ ಪುಡಿ ಹಾಕೀನಿ. ಅಥವಾ ನೀವು ಇದ್ರ ಬದ್ಲಿ ಹಸಿ ಮೆಣಸಿನ್ಕಾಯಿ ಕೂಡ ಸಣ್ಣಗೆ ಹೆಚ್ಚಿ 4ರಿಂದ 5 ಹಾಕ್ಬೋದು. ಈಗ ಇದಕ್ಕೊಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ ಹಾಕಿದೆ, ಏನಂದ್ರೆ ಚನಾ ಮಸಾಲ ಹಾಕೀನಿ. ಆಮೇಲೆ ಸ್ವಲ್ಪ ಸಕ್ಕರೆ ಹಾಕೀನಿ. ಅಂದ್ರೆ ಏನಿರ್ತದ, ಈ ಇಡ್ಲಿ ಉಪ್ಪಿಟ್ಟು ಅಂದ್ರೆ ನಾರ್ಮಲ್ ತರ ಮಾಡಂಗಿಲ್ಲ, ಒಂದ್ ಸ್ವಲ್ಪ ಟೇಸ್ಟ್ ಚೇಂಜ್ ಮಾಡಿದ್ರೆ ಏನಾಗ್ತದ, ದೊಡ್ಡವರು ಇಷ್ಟಪಡ್ತಾರ, ಮಕ್ಕಳು ಇಷ್ಟಪಡ್ತಾರ. ಹಿಂಗಾಗಿ ಸ್ವಲ್ಪನೇ ಚನಾ ಮಸಾಲ ಹಾಕಿನಿ, ಅದು ಟೇಸ್ಟ್ ಚಲೋ ಕೊಟ್ಟದ. ಈಗ ನೋಡ್ರಿ, ಅಷ್ಟ್ರೊಳಗ ಇಡ್ಲಿ ರೆಡಿ ಆಗಿದ್ವಲ್ಲ, ಅವನ್ನ ಈ ರೀತಿ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟೇನಿ. ಎಲ್ಲಾ ಇಡ್ಲಿನೂ ಪೂರಾ ಆರಿದ್ಮೇಲೆ ಇಡ್ಲಿ ಸಾಫ್ಟ್ ಆಗಿದ್ದು ಬಹಳ ಚಲೋ ಆಗಿದ್ವು ರೀ ಇಡ್ಲಿ. ಹಿಂಗಾಗಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡೇನಿ. ಒಂದ್ ದಿವ್ಸ ನಾವು ಇಡ್ಲಿ ಚಟ್ನಿ ಸಾಂಬಾರ್ ಎಲ್ಲಾ ತಿಂತೇವೆ. ನೆಕ್ಸ್ಟ್ ಡೇ ಏನಾದ್ರೂ ಮಾಡ್ಬೇಕಾತಪ್ಪ ಹಿಟ್ಟು ಉಳ್ದದ ಅಂದಾಗ ಈ ರೀತಿ ನಾವು ಮಾಡ್ಕೊಂಡ್ ತಿನ್ಬೋದು. ಇದನ್ನ ಡಬ್ಬಿಗೂ ಕೂಡ ನೀವು ಕಟ್ಟಿ ಕೊಡ್ಬೋದು, ಭಾರಿ ಮಸ್ತ್ ಆಗ್ತದ. ಈಗ ಅದು ತಾಳ್ಸೋದಾತ್ರಿ, ಎಣ್ಣೆ ಮೇಲೆ ತೀಲಿಕತ್ತಿತ್ತು ಒಂಚೂರೆ. ಅದಕ್ಕೆ ಏನ್ ಮಾಡ್ದೆ, ಅದೇನ್ ಇಡ್ಲಿ ಕಟ್ ಮಾಡಿತ್ತಲ್ಲ ಅದನ್ನ ಹಾಕಿದೆ. ಮೇಲೆ ಒಂದ್ ಸ್ವಲ್ಪ ಉಪ್ಪು ಹಾಕಿದ್ದೆ. ಯಾಕಂದ್ರೆ ಈ ಮಸಾಲೆ ಒಳಗೆ ನಾವು ಉಪ್ಪು ಹಾಕ್ಬೇಕಾಗಿತ್ತು. ನಾನು ಇಡ್ಲಿ ಹಾಕ್ಬಿಟ್ಟೆನಲ್ಲ ಕಟ್ ಮಾಡಿಟ್ಟಿದ್ದೆ. ಹಂಗಾಗಿ ನಾ ಏನ್ ಮಾಡ್ದೆ, ಈಗ ಮ್ಯಾಲೆ ಒಂಚೂರು ಉಪ್ಪು ಹಾಕೇನಿ. ಚಂದಾಗಿ ಇದನ್ನ ಕೈ ಆಡ್ಸೋಣಂತ್ರಿ. ಎಷ್ಟು ಲಘು ಆಗ್ತದ ಅಷ್ಟು ಲಘು ನಾ ನಿಮಗ ಇದನ್ನ ಮಾಡೋದ್ ಮೆಥಡ್ ಅನ್ನ ತೋರಿಸ್ಕೊಟ್ಟೇನಿ. ಹಿಂದಿನ ದಿವ್ಸ ಅಕಸ್ಮಾತ್ ನಿಮ್ಮ ಮುಂಜಾನೆ ಗಡಬಡಿ ಆಗ್ತದಂದ್ರ ಹಿಂದಿನ ದಿವ್ಸ ನೀವು ಇಡ್ಲಿ ಮಾಡಿ ಇಟ್ಬಿಟ್ಟಿರಿ. ಮುಂಜಾನೆದ್ದು ಕಟ್ ಮಾಡೋದು ಈ ರೀತಿ. ನಾನು ಉಳ್ಳಾಗಡ್ಡಿ ಟೊಮೆಟೊ ಹಾಕೇನಿ, ಇಲ್ಲ ನೀವು ಬೇಕಾದ ವೆಜಿಟೇಬಲ್ಸ್ ಕೂಡ ಹಾಕಿ ಮಾಡ್ಬೋದು, ಅದು ಕೂಡ ಸೂಪರ್ ಆಗ್ತದ. ಮಸಾಲೆ ನಾ ಹೇಳ್ದಂಗ ಹಾಕ್ರಿ ಅಂದ್ರ ಮಸ್ತ್ ಆಗ್ತದ್ರಿ. Thank you so much ರೀ. ಬಹಳಷ್ಟು ಜನ ಕಮೆಂಟ್ ಮಾಡ್ಲಿಕತ್ತೀರಿ. ನನ್ನ ಈ ವಿಡಿಯೋನೇನದಲ್ಲ ನೀವು ಎಲ್ಲಾರ್ಗೂ ಸ್ವಲ್ಪ ಕಳಸ್ರಿ, ಹೆಲ್ಪ್ ಆಗ್ತದ ಅವ್ರಿಗೂ ಕೂಡ. ಮುಂಜಾನೆ ಹೊತ್ತು ಏನ್ ಮಾಡ್ಬೇಕು ಅನ್ನೋದು ಒಂದ್ ದೊಡ್ಡ ಪ್ರಶ್ನೆ ಆಗ್ಬಿಟ್ಟಿರ್ತದ್ರಿ ಎಲ್ಲಾರ್ಗು. ಡಬ್ಬಿಗ ಮಕ್ಕಳ ಸಂಬಂಧ ಈ ಟೈಪ್ ಮಾಡಿ ಕೊಡ್ಬೋದು. ಈಗ ಮಳೆ ಹತ್ತದಲ್ಲ, ಹಂಗಾಗಿ ಏನಾದ್ರೂ ವೆರೈಟಿ ವೆರೈಟಿ ಮಕ್ಳಿಗೆ ತಿನ್ಲಿಕ್ಕೆ ಅಂತಾರ. ಆ ಟೈಮ್ನಾಗ ನಾವ್ ಇದನ್ನ ಮಾಡ್ಕೊಡ್ಬೋದು. ಚಂದಾಗಿ ಕೈ ಆಡ್ಸಿದೆ ರೀ, ಸಣ್ಣ ಉರಿ ಒಳಗಿಟ್ಟೆ ಇದನ್ನ ತಾಳಿಸ್ಕೊಂಡ್ಬಿಟ್ಟೆ. 2 ನಿಮಿಷ ಸಾಕ್ರಿ, ಬಹಳ ಹೊತ್ತು ಏನ್ ಬೇಕಾಗಿಲ್ಲ. ಮೇಲೆ ಗಾರ್ನಿಶಿಂಗ್ ಹಿಂಗ್ ಅಂತ ಹೇಳಿ ಕೊತ್ತಂಬರಿ ಹಾಕಿನಿ. ಕೊತ್ತಂಬರಿ ಹಸಿ ಕೊಬ್ಬರಿ ಇದ್ರ ಅದನ್ನು ಕೂಡ ಹಾಕ್ಬೋದು, ಸೂಪರ್ ಟೇಸ್ಟ್ ಆಗ್ತದ.
ಈಗ ಸಣ್ಣ ಉರಿ ಒಳಗಿಟ್ಟೆ ಇದನ್ನ ಬೇಯಿಸ್ಕೊಳಕತ್ತಿದ್ದೆ. ಒಂದ್ 2 ನಿಮಿಷ ಬಿಡ್ಬೇಕು. ಅಥವಾ ನಿಮಗೊಂದ್ ಸ್ವಲ್ಪ ಟೇಸ್ಟ್ ಚೇಂಜ್ ಬೇಕಂದ್ರ ಆ ರೀತಿನೂ ಮಾಡ್ಬೋದು. ಹೆಂಗ್ ಮಾಡ್ಬೋದು ಅನ್ನೋದನ್ನ ನಾನು ನಿಮ್ಗ ಕಮೆಂಟ್ನಾಗ ಬರೀರಿ, ತೋರಿಸ್ಕೊಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಬರ್ತದಲ್ಲ, ಅಲ್ಲಿ ಪ್ರೆಸ್ ಮಾಡಿದ್ರೆ ನಿಮಗೆ ನೋಟಿಫಿಕೇಶನ್ ಬರ್ತದ. ನೆನ್ನಪ್ಲೆ ಕಮೆಂಟ್ ಮಾಡ್ರಿ. ಯಾರ್ಯಾರು ಕಮೆಂಟ್ ಮಾಡ್ಲಿಕತ್ತೀರಲ್ಲ ಅವರಿಗೆಲ್ಲ ತುಂಬಾ ತುಂಬಾ ಧನ್ಯವಾದಗಳು. ಇದೇ ರೀತಿ ನಾನು ಬೇರೆ ಬೇರೆ ರೀತಿಯ ಅಡುಗೆಗಳು ಅಥವಾ ಸಿಂಪಲ್ ಆಗಿರುವಂತದ್ದು, ಬೇಗ ಮಾಡುವಂಥದ್ದು ನೋಡ್ರಿ. ಇದು 4 ನಿಮಿಷದಾಗ ನಿಮಗ್ ಮಾಡೋದನ್ನ ನಾನು ತೋರಿಸ್ಕೊಟ್ಟೇನಿ. ಎಷ್ಟು ಸರಳ ಅದಲ್ಲ. ಇಡ್ಲಿ ರೆಡಿ ಇತ್ತಂದ್ರ ಬೇಕಾದ್ ಮಾಡ್ಬೋದ್ರಿ. ಇಡ್ಲಿ ಚಟ್ನಿ ಸಾಂಬಾರ್ ತಿಂದ್ ತಿಂದ್ ಬೇಜಾರಾಗದಾಗ ಈ ಟೈಪ್ ಮಾಡ್ಕೊಂಡ್ ತಿನ್ಬೋದು. ಮ್ಯಾಲೆ ಒಂದ್ ಸ್ವಲ್ಪ ಆಲೂ ಭುಜಿಯಾ ಅಥವಾ ಖಾರ ಗೀರ ಹಾಕೊಂಡ್ ತಿಂದ್ರು ಚೆನ್ನಾಗಿರ್ತದ. ಮತ್ತೆ ಬೇರೆ ವಿಡಿಯೋ ಒಂದಿಗೆ ಸಿಗ್ತೀನಿ.